ನಮಸ್ಕಾರ ಎಲ್ಲರಿಗೂ. ನಾವೀಗ ಮದ್ದೂರಿಗೆ ರೀಚ್ ಆಗಿದ್ದೀವಿ. ಫೇಮಸ್ ಶೆಡ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಅರೆ ಮೈಸೂರಿಗೆ ಹೋದ್ರು ಇಲ್ಲಿ ಬಂದು ತಿನ್ಕೊಂಡು ಹೋಗ್ತಾರೆ ಬೆಣ್ಣೆ ದೋಸೆನ. ಸೊ ಸ್ಪೆಷಲ್ ಆಗಿರುತ್ತೆ. It's not very big hotel, but ನೋಡೋಣ ಹೇಗಿರುತ್ತೆ ಅಂತ. ಆ್ಯಕ್ಚುಲಿ ಹೋಟೆಲ್ ಸೈಜ್ ಹೆಂಗಿದೆ, ಯಾರ್ಯಾರು ಬರ್ತಾರೆ, ಜನಗಳು ಹೆಂಗಿದ್ದಾರೆ, ಹೋಗಿ ನೋಡೋಣ. Thank you. Hotel ತುಂಬ ವರ್ಷದಿಂದ ಇದೆ. ಅಲ್ಲಿ ತಾತಪ್ಪ ಮತ್ತೆ ಅಜ್ಜಿ ಅವರೇ ಮಾಡ್ತಾರಂತೆ ತುಂಬ ವರ್ಷದಿಂದ. ಆಮೇಲೆ ಒಳ್ಳೆ ಟೇಸ್ಟ್ ಇತ್ತು ಅದಕ್ಕೋಸ್ಕರ. ಆಮೇಲೆ ಸೌದೆ ಒಲೆಯಲ್ಲಿ ಮಾಡ್ತಾರೆ, ಅದಕ್ಕೋಸ್ಕರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಬನ್ನಿ ನೋಡಿ.
Ramanna hotel.
Ramanna hotel. ಎಲ್ಲ ಕೆಲಸ ಮುಗಿಸಿ ನಾವು srirangapattana ಹತ್ರ ಹೊರಟ್ವಿ. ಶ್ರೀರಂಗಪಟ್ಟಣದಲ್ಲಿ ತುಂಬ ಹಳೇ ಹೋಟೆಲ್ಲು, ಅಂದರೆ ಐವತ್ತು ವರ್ಷದ ಮೇಲಾಗಿದೆ. ನೀವು ಇಲ್ಲಿ ನೋಡ್ಬೋದು, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಡೆಲಿಷಿಯಸ್ ಫುಡ್ ರೆಡಿ ಆಗಿದೆ. ಒಂದು ರಾಗಿ ಬಾಲ್, ಅದರ ಜೊತೆಗೆ ಮಟನ್ ಚಾಪ್ಸ್.
ಪೀಸು ಒಳ್ಳೆ ಪೀಸ್ ಇದೆ, ಖಾಲಿ ಮಾಡ್ತೀವಿ.
ಸೊ ತುಂಬ ಚೆನ್ನಾಗಿದೆ. ನಾವು ಮೈಸೂರು ಹೋಗ್ಬೇಕಾದ್ರೆ ಯಾವಾಗಲೂ ನೋಡ್ಕೊಂಡು ಹೋಗ್ತಾ ಇದ್ದೆ, ಬಟ್ ಈ ಸರಿ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಭುವನೇಶ್ವರ್ಗೆ. ತುಂಬ ಕೇಳ್ತಾ ಇದ್ವಿ, ಬಟ್ ರಿಯಲಿ ಇದೊಂಥರ ತುಂಬ ಟೇಸ್ಟಿಯಾಗಿದೆ. ವಾವ್, ಮಟನ್ ಚಾಪ್ಸ್, ರಾಗಿ ಬಾಲ್, ಇದು ನೋಡಿ ಫುಲ್ ಸೇರುವ, ಮಟನ್ ಸೇರುವ ಸೂಪರ್ ಆಗಿದೆ. Wow, super.